ಏನಂತೆ ನೀನು? ದುರ್ಗಿ, ಕಾವೇರಿ ಅವ್ರನ್ನ ದುರ್ಗಿ ಅಂದ್ಯಲ್ಲ ನೀನು? ಅವ್ರೇನಾದ್ರೂ ಇಲ್ಲಿ ದುರ್ಗಿಯಾಗಿ ಬಂದಿದ್ದಿದ್ರೆ ಇಲ್ಲಿ ನಡೀತಾ ಇದ್ದಿದ್ದೆ ಬೇರೆ. ನಿನ್ನನ್ನ ಇಲ್ಲಿಗಲ್ಲ, ಡೈರೆಕ್ಟ್ ಆಗಿ ಪೊಲೀಸ್ ಸ್ಟೇಷನ್ಗೆ ಕಳಿಸಿ ಟ್ರೀಟ್ಮೆಂಟ್ ಕೊಡ್ಸಿರೋರು. ಇವರು ನನ್ನ ಕಾವೇರಿ. ಇವ್ರ ತಾಳ್ಮೆನೆ ನಿನ್ನ ಇಲ್ಲಿವರೆಗೂ ಜೀವಂತವಾಗಿ ಉಳಿಯೋಕ್ ಬಿಟ್ಟಿರೋದು. ಇಲ್ಲ, ನೀವಿಬ್ರು ನನ್ನನ್ನೇನು ಮಾಡೋಕ್ಕಾಗಲ್ಲ. ಹೆದರಿಕೆಗೆಲ್ಲ ಬಗ್ಗೋನಲ್ಲ ನಾನು. ಇಷ್ಟಕ್ಕೂ ನಾನು ನಕಲಿ ಅಗಸ್ತ್ಯ ಅಂತ ಹೇಳೋಕ್ಕೆ ನಿಮ್ಮಿಬ್ಬರ ಹತ್ರ ಏನ್ ಪ್ರೂಫ್ ಇದೆ?
ಬೇರೆಯವ್ರಿಗೆ ಮೋಸ ವಂಚನೆ ಮಾಡೋದೇ ಒಂದ್ ಕೆಲ್ಸ ಅನ್ಕೊಂಡಿರೋ ನಿನ್ನಂತ ಹುಳುಗೆ ಆ ದೇವ್ರು ಒಳ್ಳೇದ್ ಮಾಡಿದಾನೆ ಅಂದ್ಮೇಲೆ ಇನ್ನು ನನ್ನ ಅಗಸ್ತ್ಯ ಸರು ಶುದ್ಧ ಮನ್ಸಿರೋರು, ಇನ್ನೊಬ್ರಿಗೆ ಒಳ್ಳೇದನ್ನೇ ಬಯಸೋರು, ಇಂಥವ್ರನ್ನ ದೇವ್ರ ಕೈ ಬಿಡ್ತಾನೆ ಅಂತ ಅನ್ಕೊಂಡಿದ್ಯಾ? ಏನಂತೆ ನೀನು? ನಕಲಿ ಅಗಸ್ತ್ಯ ಅನ್ನೋದಕ್ಕೆ ಸಾಕ್ಷಿ ಸಾಕ್ಷಿ ಬೇಕಲ್ವಾ ನಿಂಗೆ? ಸಾಕ್ಷಿ ತೋರಿಸ್ತೀನಿ.
ತಗೋ ಸಾಕ್ಷಿ.
ನೋಡು, ನೀ ನನ್ನ ಅಗಸ್ತ್ಯ ಸರ್ ಅಲ್ಲ ಅನ್ನೋ ಅನುಮಾನ ನನಗೆ ಯಾವತ್ತಿಂದಾನೋ ಇತ್ತು. ರೂಪದಲ್ಲಿ ಯಾರು ಯಾರ್ ತರ ಬೇಕಾದ್ರೂ ಇರ್ಬೋದು, ಆದ್ರೆ ಗುಣದಲ್ಲಿ ನನ್ನ ಅಗಸ್ತ್ಯ ಸರ್ನ ಸರಿ ಕಟ್ಟೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಮನೆಯವರೆಲ್ಲ ನಿನ್ನನ್ನ ನಿಜವಾದ ಅಗಸ್ತ್ಯ ಸರ್ ಅಂತ ನಂಬಿರ್ಬೋದು, ಆದ್ರೆ ನನ್ನನ್ನ ನಂಬ್ಸೋದಕ್ಕೆ ಸಾಧ್ಯ ಇಲ್ಲ. ಈಗ ಹೇಳು, ಯಾಕೆ ಹೀಗೆಲ್ಲ ಮಾಡ್ದೆ? ನನ್ ಜೀವನದಲ್ಲಿ ಯಾಕೆ ಆಟ ಆಡ್ದೆ? ನಾನ್ ನಿನಗೆ ಏನ್ ಅನ್ಯಾಯ ಮಾಡಿದ್ದೆ? ನೀನ್ ಯಾರು ಅಂತಾನೂ ನನಗೆ ಗೊತ್ತಿಲ್ಲ. ಅಂಥದ್ರಲ್ಲಿ ನನ್ ಮಗುನ Kaveri Kannada medium.